ಈ ಪೆಲಿಸ ನಿಮ್ಮ ತಂದೆ ಮಾರ್ಗೋಳಿನ ಏನು ಪೂರ್ತಿ?
ಮಾರ್ಗೋಳಿ ಪೇದ್ರ ನಾಯ್ಕರು ಅಂತ ಹೆಸರು.
ಹೌದು. ಎಲ್ಲಿ ಮಾರ್ಗೋಳಿ ಅನ್ನೋದು ಎಲ್ಲಿದೆ?
ಮಾರ್ಗೋಳಿ ನನಗೆ ಗೊತ್ತಿಲ್ಲ, ಅಲ್ಲೆಲ್ಲೋ ಕುಂದಾಪುರದ ಹತ್ರ ಐತಂತೆ ಊರಲ್ಲಿ.
ಹಾಂ ಹಾಂ
ನಮಗೆ ಅಪ್ಪ ಕರ್ಕೊಂಡೋಗಿ ತೋರಿಸಿರ್ತಾನೆ, ನಮಗೆ ಗೊತ್ತಾಗೋದು.
ಹಾಂ
ಅವ್ರ ಅಣ್ಣ ತಮ್ಮ ಯಾರಂತ, ಅವ್ರ ಅಕ್ಕ ತಂಗಿ ಯಾರಂತ ಗೊತ್ತಿಲ್ಲ.
ಹಾಂ. ಯಾಕೆ ಮನೆ ಬಿಟ್ಟು ಬಂದರು?
ಅದೇ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಒಂದು ಕಲ್ ತುಂಡಾಗಿದ್ದಕ್ಕೆ ನಮ್ಮ ಅಜ್ಜ ಒಂದು ಹೊಡ್ತ ಹೊಡೆದ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅಷ್ಟೇ ಸಿಟ್ಟು.
ಹಾಂ.
ಆ ಮಠ ಸೇರಿದ್ರೆ ಗೊತ್ತಾಗಿಲ್ಲ.
ಮುರುಘಾ ಮಠಕ್ಕೆ ಬಂದ್ರಂತ ಇಲ್ಲಿ?
ಮದುವೆ ಮಠದಾಗ ಬಂದು ಉಳಿದ್ರಂತೆ.
ಹಾಂ
ಅಲ್ಲಿ ಕ ಕಲ್ ಕಡಿಯೋದಿತ್ತಲ್ಲ, ಕಲ್ ಕಡೆ ಶುರು ಮಾಡಿ ಅಲ್ಲೇ ಒಂದು ಒಂದು ಜಾಗ ಹುಡ್ಕೊಂಡು ಉಳಿದು ತುಂಬ ವರ್ಷ ಕೆಲಸ ಮಾಡಿದೆ ಅಲ್ಲಿ ಮಾಡಿಕೊಂಡೆ.
ಹಾಂ ಹಾಂ ಹಾಂ.
ನಮ್ಮ ತಾಯಿಗೂ ಬೇರೆಯವ್ರು ಸಾಕಿದ್ರು, ನಮ್ಮ ಅಜ್ಜ ಅಜ್ಜಿದ್ರು ಇಲ್ಲಿ ಎಡೆಡೆಗೆ.
ಎಲ್ಲಿ? ಯಾರು ಅಜ್ಜಿದಿರು ಯಾರು?
ಇವು ನಮ್ಮ ದುಮಿಂಗಣ್ಣ ಮತ್ತು ಅಂತಣ್ಣ.
ಸಿರ್ಲಣ್ಣನ ತಂದೆನಾ?
ಹಾಂ, ಶೀಲಣ್ಣ ತಂದೆ, ಮೇಷ್ಟ್ರ ತಂದೆ, ಇವೆಲ್ಲ ತಂದೆ.
ಹಾಂ ಹಾಂ.
ಹೆಚ್ಚಿಗೆ ಸಾಕಿದ್ದು ಇಲ್ಲಿ ದುಮ್ಮಣ್ಣ ಮನೆಗೆ.
ನಮ್ಮ ಸಿರ್ಲಣ್ಣನ ತಂದೆ ಎ- ಎಲ್ಲಿಂದ ಕರ್ಕೊಂಬಂದ್ ನಿಮ್ಮ ತಾಯಿಗೆ?
ಹಾಂ, ಅದು ನನಗೆ ಗೊತ್ತು. ನಮ್ಮ ತಾಯಿ ಊರು ಮೇಗರೊಳ್ಳಿ ಅಂತ.
ತೀರ್ಥಹಳ್ಳಿ.
ಹಾಂ, ಮೇಗರಳ್ಳಿಯಿಂದ ಇಲ್ಲ ಬಂದರು.
ಹಾಂ ಹಾಂ ಹಾಂ
ನಮ್ಮ ತಾಯಿ ನಮಗೆ ಅವರ ಕುಟುಂಬದ ಸುದ್ದಿ ಹೇಳಿಲ್ಲ,
ಹಾಂ
ಅವ್ರ ಜೀವಮಾನದಾಗೂ ಹೇಳಿಲ್ಲ, ನಮ್ಮ ಅಪ್ಪನೂ ಹೇಳಿಲ್ಲ.
ಹಾಂ.
ಅಂತಾರೆ ಮಕ್ಕಳು.
ಅದಕ್ಕೆ ಅದಕ್ಕೆ ಸಿರ್ಲಣ್ಣ ನಮ್ಮ ಅಕ್ಕ ಅಂತ ಹೇಳೋದು.
ಹಾಂ,
ಸಿರ್ಲಣ್ಣ ನಮ್ಮ ಅಕ್ಕ ಅಂತ ಹೇಳ್ತಿದ್ರು ನಿಮ್ಮ ತಾಯಿಗೆ.
ಅದೇ ಅಲ್ಲಿಗೆ ಅಲ್ಲಿಗೆ ಅವರು ಒಳ್ಳೆ ಥರದಲ್ಲಿ ನೋಡ್ಕೊಂಡ್ರ, ಅವಾಗ ಅಕ್ಕ ಅಕ್ಕ ಅಂತ ಆಯ್ತು, ಎಲ್ಲ ಆಯ್ತು.
ಹಾಂ ಹಾಂ
ಅವ್ರ ಥರದಲ್ಲಿ ನಡ್ಕೊಂಡ್ರೆಲ್ಲ.
ಹಾಂ. ಆಮೇಲೆ ಅವರೇ ಮದುವೆ ಮಾಡಿದ್ರಾ?
ಒಳ್ಳೆ ಗೌರವ. ಟೀಚರ್ ಕೆಲಸ ಇತ್ತಂತೆ, ಏಳನೇ ಕ್ಲಾಸ್ ಓದಿದ್ರಂತೆ.
ಎಲ್ಲಿತ್ತಂತೆ?
ಅದು ಯಾವ ಊರು ಅಂತ ನನಗೆ ಚಿತ್ತಲೆಲ್ಲ ಎಲ್ಲಿದ್ರು ನನಗೆ ಅದು ಸರಿ ಗೊತ್ತಿಲ್ಲ.
ತೀರ್ ತೀರ್ಥಹಳ್ಳಿಲ್ಲ? ಹಾಂ ಹಾಂ ಹಾಂ.
ಕಡೆಗೆ ಇತ್ತಂತೆ. ಕಡೆಗೆ ಎಲ್ಲರೂ ಮರಿಗೆ ಮಟ್ಟ ಸಾಬ್ರಲ್ಲ, ಏ ಇಲ್ಲೊಂದು ಹುಡುಗ ಇದ್ದಾನೆ ನಿಮ್ಮ ಕೆಲಸ ಅಂತೆ, ಚೆನ್ನಾಗಿ ಕೆಲಸ ಎಲ್ಲ ಜೋರು ಮಾಡ್ತಾನೆ, ಮದುವೆ ಮಾಡಬೇಕು, ಆಗಿದ್ರೆ ಹೇಳ್ರಿ ಅಂತ ಹೇಳಿದ್ದಾರೆ ನಮ್ಮ ಅಜ್ಜನ ಹತ್ರ.
ಹ್ಞೂ ಹ್ಞೂ ಹಾಂ. ಯಾರೋ ಡುಮ್ಗಣ್ಣ ಹತ್ರ ಹೇಳ್ಯಾರ.
ನಮ್ಮ ತನ್ ಹಾಂ
ಹ್ಞೂ
ಕಡೆಗೆ ಎಲ್ಲ ವಿಚಾರ ತಿಳಿದು ನಮ್ಮ ತಂದೆರಿಗೆ ಹೇಳಿದಾಗ, ಹೇ ಟೀಚರ್ಗೆ ನಾನು ಅವ್ರ ಗೌರ್ಮೆಂಟ್ ಸಂಬಳ ಯಾವ್ದಾದ್ರು ಊರಿಗೆ ಟ್ರಾನ್ಸ್ಫರ್.
ಹ್ಞೂ. ನಿಮ್ಮ ತಂದೆ ಏನು ಹೇಳಿದ್ರು ಅವಾಗ? ಟೀಚರ್ ಬೇಡ ಅಂದ್ರಂತ?
ಹಾಂ, ಯಾಕಂದರೆ ಅವರಿಗೆಲ್ಲರೂ ಹೊರಗೆ ಹೋಗ್ತೈತಿ.
ಹಾಂ ಹಾಂ
ಆವಾಗ ನಾನು ಅವ್ರದ್ದೆಲ್ಲ ಬ್ಯಾಗಿಗೆ ಹೊತ್ಕೊಂಡು ಹೋಗಿ ನಾನು ರೆಡಿ ಇಲ್ಲ ಅಂತ, ನನಗೆ ಬೇಡ, ನಾನು ದುಡ್ಡು ಸಾಕು ಸಾಕ್ತೀನಿ ಅಂದ್ರೆ ಕಡೆಗೆ ಅವ್ರಿಗೊಂದು ತಿಳಿಸ್ಕೊಂಡು ಈ ಕಡೆ ಕೆಲಸ ಬಿಟ್ಟು ಮದುವೆ ಮಾಡಿದ್ರಂತೆ.
ಹಾಂ ಹಾಂ. ಓ ಹಾಂ ಹಾಂ ಹಾಂ
ನಮ್ಮನೆ ಅಂತ ಇತ್ತು, ಲಕ್ಕಿ ಗಿಡ ಕಟ್ಕೊಂಡು ಅಲ್ಲಿ ಹೊಂಡದ ಬದಿಗೆ.
ಹಾಂ.
ಅವಾಗೆಲ್ಲ ಅಂತ ಬದಿಗೆ ಈ ಕಾಡು.
ಆಮೇಲೆ ನಿಮ್ಮ ತಂದೆ ಇಲ್ಲಿ ಮದುವೆ ಆದ್ಮೇಲೆ ಎಡಹಳ್ಳಿಗೆ ಬಂದ್ರ?
ಹಾಂ, ಅದು ಮದುವೆ ಎಲ್ಲ ಆಯ್ತು ಏನು ನನಗೆ ಗೊತ್ತಿಲ್ಲ.
ಅಲ್ಲ ಗೊತ್ತಿಲ್ಲ, ಮದುವೆ ಆದ್ಮೇಲೆ ಯಡಹಳ್ಳಿಗೆ ಬರ್ತಾರೆ ಬಹುಶಃ.
ಹಾಂ, ಬಂದೆ ನಮ್ಮ ಇದ್ದ ಜಾಗ ತೋರಿಸಿರ್ಬೋದು, ಅದು ನನಗೆ ಸರಿಯಾದ ಗೊತ್ತಿಲ್ಲ.
ತೋರ್ಸಿಯಾರೆ ಅಲ್ಲಿ. ಹ್ಮ್.
ನಾನೇ ಹುಟ್ಟಿಲ್ಲ, ನನಗೆ ಗೊತ್ತಾಗೋದು ಹಿಂಗೆ.
ಹಾ, ಗೊತ್ತಾಗಲ್ಲ, ನೀವು ಹುಟ್ಟಬೇಕಲ್ಲ ಇನ್ನು. ಹಾ,
ಕಡೆಗೆ ಲಕ್ಕಿ ಗಿಡ ಇದ್ದು ಎಲ್ಲ.
ಅದೇ ಮನೆ, ಹಳೆ ಮನೆ ಇದೆಯಲ್ಲ, ನೀ ಇದೆಯಲ್ಲ ಅದೇ ಮನೆನಾ?
ಅದೇ ಅದೇ ಮನೆ.
ಅದೇ ಮನೆ ಕೊನೆ ತನಕ ಇದ್ದಿದ್ದು ಅದೇ ಮನೆ.
ಹಾಂ, ಕಡೆ ಲಕ್ಕಿ ಗಿಡ ಎಲ್ಲ ತೆಗೆದು ಬಿಸಾಕಿ ಕಡೆಗೆ ಸಣ್ಣಕ್ಕೊಂದು ಮಣ್ಣು ಗೋಡೆ ಎತ್ಕೊಂಡು ಕಡೆಗೆ ಹಾಂ ಮಣ್ಣು ಹೊಡ್ಕೊಂಡು ಮಾಡಿಕೊಂಡು ಕಡೆಗೆ ಲಾಸ್ಟ್ ಲಾಸ್ಟ್ ಈಗ ನಾವು ಯಾವಾಗ ಸ್ವಲ್ಪ ಕೆಲಸ ಗಿಲ್ಸ ಕಲ್ತೀವ, ನಮ್ಮ ತಂದೆರೇ ಕಲ್ಕೊಡ್ದಿದ್ದು.
ಹಾ. ತಟ್ಟಿ, ಈ ಬಿದಿರು ತಟ್ಟಿ ಎಲ್ಲ ಸೇರಿಸಿ ಮತ್ತೆ ಮಣ್ಣು ಹೊಡೆದು ಮಾಡಿರೋ ಗೋಡೆ. ಹಾ. ಹ್ಮ್.
ನಮ್ಮ ತಾಯಿ ತರಕಾರಿ ವ್ಯಾಪಾರ ಮಾಡ್ತಿದ್ರ, ನಮ್ಮ ತಮ್ಮನು ಡೆನ್ನಿಸನು ನಮ್ಮ ತಾಯಿ ಸರಿ ಕಲ್ಲು ಹೊಡೆದು ಕೊಡೋದು.
ಹ್ಮ್. ತಂದೆ ಕಡೆ ನೆಂಟರು ಯಾರು ಗೊತ್ತು ಸಿಗ್ಲಿಲ್ಲ ನಿಂಗೆ, ಭೇಟಿ ಮಾಡ್ಲಿಲ್ಲ ನೀನು?
ಯಾರು
ನೀನು ನಿಮ್ ತಂದೆ ಕಡೆ ನೆಂಟರು ಯಾರು ಭೇಟಿ ಮಾಡ್ಲಿಲ್ಲ?
ಹ್ಞೂ ಬೇ ಮಾಡಿಲ್ಲ. ಕಡೆಗೆ ಬೆಜ್ಜೋಳು ದುಮ್ಮನ ಕಡೆ ನೆಂಟರು ಅಲ್ಲಿದ್ದಾರೆ, ಅಲ್ಲಿ ದುಮ್ಮನ ಹೆಂಡತಿ ಊರಾಗಿದ್ದಾರೆ.
ತಾಯಿ ಕಡೆ ನೆಂಟರು ಸಿಕ್ರಾ? ಹಾ, ಇದಾರ?
ಅವ್ರ ಮನೆಯಲ್ಲಿ ಹೋಗ್ಬಂದಿನಿ ನಾನು ಒಂದ್ಸತಿ.
ನಿಮ್ ತಾಯಿ ಮನೆಗೆ ಹೋಗಿದ್ಯಾ?
ಅವ್ರ ತಾಯಿ ಮನೆ ಹೋಗಿಲ್ಲ, ನಮ್ಮ ತಾಯಿ ಮನೆಗೆ ಹೋಗಿಲ್ಲ, ನಮ್ಮ ಅಪ್ಪನ ಮನೆಗೂ ಹೋಗಿಲ್ಲ.
ಅವ್ರ ನೆಂಟರುಗಳು ಯಾರು ಗೊತ್ತಾ?
ನಮ್ಮ ಅಣ್ಣ ನಮ್ಮ ತಂದೆರ್ದು ಒಂದು ಅಣ್ಣ ತಮ್ಮನೋ ಅಣ್ಣನೋ ಅನ್ನೋ ಸರಿ ಗೊತ್ತಿಲ್ಲ. ಅವ್ರ ಮನೆ ದುಮ್ಮನ ಹೆಂಡತಿ ಹೇಳ್ತು, ನೋಡು ಇದು ನಿಮ್ಮ ದೊಡ್ಡಪ್ಪನ ಚಿಕ್ಕಪ್ಪನ ಅಂತೇಳಿ. ಕಡೆಗೆ ಅವ್ರ ಮನೆಗೆ ಒಂದು ದಿವಸ ಉಳಿದು ಬಂದಿದ್ದೆ. ಅಷ್ಟು ಇನ್ನೂ ಒಂದು ಸರ್ತಿ ಹೋಗಿ ಬಂದಿದ್ದೆ. ಕಡೆ ಹಂಗೆ ಹಿಂಗೆ ಸ್ವಲ್ಪ ನಾನು ಕೆಲಸ ಕಲ್ತನ, ನಮ್ಮ ತಂದೆ ಕಲ್ ಕಡೆಗೆ ನಮ್ಮ ತಾಯಿ ಕಡೆಗೆ ಮನೆ ಕಾಡ್ದೆ ಅಂತ ಜಂತ ಮನೆ.
<laughs> ಅಲ್ಲ, ನಿಮ್ ತಾಯಿ ಕಡೆ ಸಂಬಂಧದವ್ರು ಯಾರನ್ನೂ ಭೇಟಿ ಮಾಡಕ್ ಆಗ್ಲಿಲ್ಲ ನಿನಗೆ?
ಹ್ಞೂ ಹ್ಞೂ ಹ್ಞೂ.
ಅವ್ರು ಯಾರು ಗುರುತು ಆಗ್ಲಿಲ್ಲ.